ನಮಸ್ಕಾರ ವೀಕ್ಷಕರೇ. ಆತನಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ತಂದೆ ತಾಯಿ ಇಲ್ಲ, ಅನಾಥ ಜೀವನ. ತನ್ನ ಸ್ನೇಹಿತರ ಸಂಸಾರದ ತಾಪತ್ರಯ ನೋಡಿ ಆತ ಮದುವೆ ನಿರ್ಧಾರವನ್ನ ಕೈಬಿಟ್ಟಿದ್ದ. ಪ್ರಮುಖವಾಗಿ ಆತ ಆಯ್ಕೆ ಮಾಡಿಕೊಂಡಿದ್ದ ಕೆಲಸ ಕಳ್ಳತನ. ಕಳ್ಳತನ ಮಾಡಿ ತಂದಂತಹ ದುಡ್ಡಲ್ಲೇ ತನ್ನ ಏರಿಯಾದ ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ತಿದ್ದ. ತನ್ನ ಸ್ನೇಹಿತರಿಗೂ ಕೂಡ ಕೆಲ ದುಡ್ಡನ್ನ ಕೊಟ್ಟು ಆಟೋ ಕೊಡಿಸಿದ್ದ, ಚೆನ್ನಾಗಿ ದುಡಿದು ಜೀವನ ಕಟ್ಕೊಳ್ಳಿ ಅಂತ. ಹೇಳಿ ಕೇಳಿ ಆತ ಮಾಡ್ತಿದ್ದದ್ದು ಕಳ್ಳತನ ಕೆಲಸ. ಆದ್ರೆ ಆತ ಅದೇ ದುಡ್ಡನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ತನ್ನ ಸ್ನೇಹಿತರಿಗೆ ಖರ್ಚು ಮಾಡಿದ್ರು ಕೂಡ ಪೊಲೀಸರು ಆತನನ್ನ ಬಿಡ್ತಾರ? ಕೊನೆಗೊಂದಿನ ಪೊಲೀಸರು ಆತನನ್ನ ಬಂಧಿಸಿದ್ರು. ಇದು ಬೆಂಗಳೂರಿನಲ್ಲಿ ಒಬ್ಬ ರಾಬಿನ್ಹುಡ್ ಮಾದರಿಯ ಕಳ್ಳನ ಕಥೆ. ಇವತ್ತು ಆತನ ಬಗ್ಗೆ ಹೇಳ್ತೀನಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಿಮ್ಮ ಮುಂದೆ ತಂದಿರುವಂತಹ ಸ್ಟೋರಿ ಬೆಂಗಳೂರಿನಲ್ಲಿ ಒಬ್ಬ ರಾಬಿನ್ಹುಡ್ ಮಾದರಿಯ ಕಳ್ಳ ಇದ್ದಾನೆ. ಆತನ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪ್ರಮುಖವಾಗಿ ಯಾಕೆ ಈ ಸ್ಟೋರಿಯನ್ನ ಆಯ್ಕೆ ಮಾಡ್ಕೊಂಡ್ವಿ, ಅದ್ರ ಜೊತೆಗೆ ಈ ಕಳ್ಳ ಕಳ್ಳತನದ ಕೆಲಸ ಮಾಡೋಕ್ಕೂ ಮುನ್ನ ಈ ಹಿಂದೆ ಏನಾಗಿದ್ದ, ಆತನ ಹಿನ್ನೆಲೆ ಏನು, ಯಾತಕ್ಕಾಗಿ ಈ ಕಳ್ಳತನದ ಮಾರ್ಗ ಕಂಡುಹಿಡ್ಕೊಂಡಿದ್ದ, ಕೊನೆಗೆ ಪೊಲೀಸರ ಅತಿಥಿಯಾಗಿದ್ದ ಹೇಗೆ, ಎಲ್ಲದರ ಕುರಿತು ಇಂಚಿಂಚು ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಮಿಸ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. ಇಂಗ್ಲಿಷ್ ಕತೆಗಳಲ್ಲಿ ಬರುವ ರಾಬಿನ್ಹುಡ್ ಯಾರಿಗ್ ಗೊತ್ತಿಲ್ಲ ಹೇಳಿ? ಯಾಕಂದ್ರೆ ಆತ ಕಳ್ಳತನ ಮಾಡಿ ಅದರಲ್ಲಿ ಬಂದಿರುವಂತ ಹಣವನ್ನ ಬಡವರಿಗೆ ಹಂಚುತ್ತಿದ್ದ ಪಾತ್ರ ಈಗಲೂ ಕೂಡ ಇಂಗ್ಲಿಷ್ ಕತೆಗಳಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಪ್ರಮುಖವಾಗಿ ಜನರ ಮನಸ್ಸಿಗೆ ಆ ಪಾತ್ರ ಬಹಳ ಹತ್ತಿರವಾದದ್ದು. ಇದೇ ಪರಿಕಲ್ಪನೆಯನ್ನ ಆಧರಿಸಿ ಹಲವು ಸಿನಿಮಾಗಳು ಕೂಡ ಬಂದಿದೆ. ಇತ್ತೀಚೆಗೆ ತೆಲುಗಿನಲ್ಲಿ ರಾಬಿನ್ಹುಡ್ ಎನ್ನುವ ನಿತಿನ್ ಅಭಿನಯದ ಸಿನಿಮಾ ಕೂಡ ಬಂತು. ಅದೇ ರೀತಿ ಎಷ್ಟೋ ಜನ ಈ ಪಾತ್ರವನ್ನ ಮಾದರಿಯಾಗಿ ತೆಗೆದುಕೊಂಡ ಉದಾಹರಣೆಗಳು ಕೂಡ ಇದೆ. ಇದೇ ರೀತಿ ಅಂದ್ರೆ ಈ ರಾಬಿನ್ಹುಡ್ ಪಾತ್ರವನ್ನ ಹೋಲುವ ಒಬ್ಬ ಕಳ್ಳ ಈಗ ಬೆಂಗಳೂರಿನಲ್ಲೂ ಕೂಡ ಇದ್ದ ಅನ್ನೋದು ನಿಮ್ಮನ್ನ ಆಶ್ಚರ್ಯ ಪಡಿಸಬಹುದು. ಆತ ಕಳ್ಳತನ ಮಾಡ್ತಿದ್ದ, ಅದೇ ಹಣದಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸ ನೋಡ್ಕೊಳ್ತಿದ್ದ, ತನ್ನ ಸ್ನೇಹಿತರ ಜೀವನ ರೂಪುಗೊಳಿಸೋದಕ್ಕೂ ಕೂಡ ಆತ ದುಡ್ಡಿನ ಸಹಾಯ ಮಾಡ್ತಿದ್ದ. ಅಂತ ಇಂಟ್ರೆಸ್ಟಿಂಗ್ ಕಥೆ ಇದು. ಪ್ರಮುಖವಾಗಿ ರಾಬಿನ್ಹುಡ್ ಪಾತ್ರದ ಆಧರಿಸಿ ಈತ ಕಳ್ಳತನ ಮಾಡ್ತಿದ್ದ, ಬಡವರಿಗೆ ಸಹಾಯ ಆಗಿದ್ದ, ಹಲವು ಜೀವನ ಅಂದ್ರೆ ಹಲವರ ಸ್ನೇಹಿತರ ಜೀವನ ಕಟ್ಕೊಳ್ಳೋದಕ್ಕೂ ಕೂಡ ಆತ ಸಹಾಯ ಮಾಡಿದ್ದ. ಅಂದ್ರೂ ಕೂಡ ಪೊಲೀಸರು ಬಿಡ್ತಾರ? ಕಳ್ಳತನದ ಮಾರ್ಗದಲ್ಲಿ ಹೋಗೋರು ಯಾವತ್ತಿದ್ರೂ ಕೂಡ ಅದು ತಪ್ಪೆ ಅಂತ ಈಗ ಬ್ಯಾಡರಹಳ್ಳಿ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ಪ್ರಮುಖವಾಗಿ ಯಾರಾತ, ಆತನ ಹಿನ್ನೆಲೆ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ.
ಇಲ್ಲಿ ಫೋಟೋ ತೋರಿಸ್ತೀವಿ ನೋಡ್ರಿ. ಇವನೇ ಆ ಕಳ್ಳರ ಗ್ಯಾಂಗ್ನ ಶಿವು ಅಲಿಯಾಸ್ ಶಿವರಪ್ಪನ್ ಅನಿಲ್ ಹಾಗೂ ವಿವೇಕ್. ಇವರಲ್ಲಿ ಶಿವು ಇವರಿಗೆ ಲೀಡರ್. ಈ ಮೂವರಲ್ಲಿ ಬ್ಯಾಡರಹಳ್ಳಿ ಪೊಲೀಸರು ಕಳ್ಳತನ ಪ್ರಕರಣಗಳಲ್ಲಿ ಇವರನ್ನ ಈಗ ಬಂಧಿಸಿದ್ದಾರೆ. ಹೀಗೆ ಇವರನ್ನ ಬಂಧಿಸಿದ ಪೊಲೀಸರಿಗೆ ಒಂದಷ್ಟು ರೋಚಕ ವಿಚಾರಗಳು ಗೊತ್ತಾಗಿದೆ. ಆ ರೋಚಕ ವಿಚಾರಗಳು ಏನು ಅನ್ನೋದನ್ನ, ಪೊಲೀಸರ ತನಿಖೆಯಲ್ಲಿ ಬೆಳಕಿಗೆ ಬಂದಿರುವಂತಹ ಅಂಶಗಳು ಏನು ಅನ್ನೋದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಶಿವು ಬಗ್ಗೆ ಹೇಳ್ತಾ ಇದ್ವಲ್ಲ, ಈತ ಮೂಲತಃ ಬೇಗೂರು ನಿವಾಸಿ. ಈತನಿಗೆ ಅಪ್ಪ ಅಮ್ಮ ಇಲ್ಲ. ಮದುವೆ ಆಗಬೇಕು ಅಂತ ಆಸೆ ಪಟ್ಟ, ಆದ್ರೂ ಕೂಡ ಮದುವೆ ಆಗ್ಲಿಲ್ಲ. ಹಾಗಾಗಿ ಆತನಿಗೆ ಹೆಂಡತಿನೂ ಇಲ್ಲ, ಮಕ್ಕಳು ಇಲ್ಲ. ಪ್ರಮುಖವಾಗಿ ಆತ ಆತ್ಮಹತ್ಯೆಯ ನಿರ್ಧಾರ ಕೈಗೊಂಡಿದ್ದ. ಯಾಕಂದ್ರೆ ಜೀವನದಲ್ಲಿ ನಾನು ಅನಾಥ, ನನಗೆ ಅಂತ ಯಾರೂ ಇಲ್ಲ, ಯಾಕಾಗಿ ಜೀವನ ಇರಬೇಕು ಅಂತ ಆತ ಭಾವಿಸಿ ಕೆಲ ಸಲ ಆತ್ಮಹತ್ಯೆಯ ನಿರ್ಧಾರಕ್ಕೂ ಕೂಡ ಬಂದ್ಬಿಟ್ಟಿದ್ದ. ಆದ್ರೆ ಆತನ ಸ್ನೇಹಿತರು, ಆತನ ಹತ್ತಿರ ಇದ್ದಂತಹ ಸ್ನೇಹಿತರ ಜೀವನ ನೋಡ್ತಾನೆ. ಆ ಅವರ ಸಂಸಾರದ ತಾಪತ್ರಯವನ್ನ ನೋಡಿ ಬೇಡ, ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ಬೇಕು, ಆತ್ಮಹತ್ಯೆ ನಿರ್ಧಾರವನ್ನ ಆತ ಕೈ ಬಿಟ್ಟಿರ್ತಾನೆ ಅವರ ಸಂಸಾರಗಳನ್ನ ನೋಡಿ. ಅದಾದ ಬಳಿಕ ಜೀವನ ಕಟ್ಕೊಳ್ಳೋದಕ್ಕೆ ಹಲವರ ಸಮಸ್ಯೆಗಳನ್ನ ಕಣ್ಣಾರೆ ಕಂಡಾಗ ಆ ಸಮಸ್ಯೆಗಳಿಗೆ ನಾನು ನೆರವಾಗಬೇಕು ಅಂತ ಆತ ಭಾವಿಸಿದಾಗ ಕಂಡುಕೊಂಡಂತಹ ಮಾರ್ಗ ಯಾವ್ದು ಗೊತ್ತಾ? ಅದೇ ಕಳ್ಳತನದ ಮಾರ್ಗ. ನೋಡಿ, ಪ್ರಮುಖವಾಗಿ ಯಾಕೆ ಈತ ಕಳ್ಳತನದ ಮಾರ್ಗ ಆಯ್ಕೆ ಮಾಡ್ಕೊಂಡ ಅಂದ್ರೆ ತನ್ನ ಹತ್ತಿರದಲ್ಲೇ ಇದ್ದಂತಹ ಸ್ನೇಹಿತರ ಸಮಸ್ಯೆಗಳನ್ನ ನೋಡ್ತಾ ಇದ್ದ ಕಣ್ಣಾರೆ. ಮತ್ತೊಂದು ಕಡೆ ಎಷ್ಟೋ ಬಡ ಕುಟುಂಬಗಳಲ್ಲಿ ಮಕ್ಕಳ ಫೀಸ್ ಕಟ್ಟೋದಕ್ಕೆ ಆ ಕುಟುಂಬಸ್ಥರು ಒದ್ದಾಡ್ತಾ ಇದ್ರು, ತಂದೆ ತಾಯಿ ಕಣ್ಣೀರ್ ಹಾಕ್ತಾ ಇದ್ರು, ಆ ಮಕ್ಕಳ ಭವಿಷ್ಯ ರೂಪಿಸೋದಕ್ಕೆ ಆಗ್ತಾ ಇಲ್ಲಲ್ಲ ಅಂತ ಕೊರಗ್ತಾ ಇದ್ರು. ಇದನ್ನೆಲ್ಲ ಗಮನಿಸಿರುವಂತಹ ಶಿವು ಕಳ್ಳತನದ ಮಾರ್ಗಾನೇ ಬೆಸ್ಟ್, ಇಲ್ಲಿ ನಿಯತ್ತಾಗಿ ದುಡಿದ್ರೆ ಅಷ್ಟು ದುಡ್ಡು ಸಂಪಾದನೆ ಮಾಡಕ್ಕಾಗಲ್ಲ, ಈ ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ, ಕೆಲವರಿಗೆ ನಾನು ಸಹಾಯ ಮಾಡಕ್ಕಾಗಲ್ಲ. ಹಾಗಾಗಿ ಆತ ಟಾರ್ಗೆಟ್ ಮಾಡಿದ್ದು ಕಳ್ಳತನದ ಮಾರ್ಗ ಆದ್ರೂ ಕೂಡ ಆತ ಆಯ್ಕೆ ಮಾಡ್ಕೊಳ್ತಾ ಇದ್ದಿದ್ದು ಅತಿ ಶ್ರೀಮಂತರ ಮನೆ. ಏರಿಯಾದಲ್ಲಿ ಓಡಾಡ್ತಾ ಇದ್ದ, ಸರ್ಚ್ ಮಾಡ್ತಾ ಇದ್ದ, ದೊಡ್ಡ ದೊಡ್ಡ ಮನೆಗಳನ್ನ ಟಾರ್ಗೆಟ್ ಮಾಡ್ತಿದ್ದ. ಮನೆಯಲ್ಲಿ ಯಾರು ಇಲ್ಲದನ್ನ ನೋಡಿ ಆ ಮನೆಗಳನ್ನ ದೋಚುತ್ತಾ ಇದ್ದ. ಆ ಹಣವನ್ನ ತಂದು ಬಡ ಮಕ್ಕಳು ಯಾರು ವಿದ್ಯಾಭ್ಯಾಸಕ್ಕೆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ ಅಂತ ಕುಟುಂಬಸ್ಥರು ಒದ್ದಾಡ್ತಿದ್ರಲ್ಲ, ತಂದೆ ತಾಯಿ ಕಣ್ಣೀರ್ ಹಾಕ್ತಿದ್ರಲ್ಲ, ಅಂಥ ಕುಟುಂಬಗಳಿಗೆ ಆ ಕಳ್ಳತನ ಮಾಡಿ ತಂದಂಥ ದುಡ್ಡನ್ನ ಕೊಟ್ಟು ಆ ಮಕ್ಕಳ ಫೀಸ್ ಕಟ್ಟೋದಕ್ಕೆ ಈತ ನೆರವಾಗ್ತಾ ಇದ್ದ. ಪ್ರಮುಖವಾಗಿ ಅಲ್ಲಿ ದುಡ್ಡು ತಂದು ಫೀಸ್ ಕಟ್ತಾ ಇದ್ದ. ಮತ್ತೊಂದು ಕಡೆ ಚಿನ್ನ ಬೆಳ್ಳಿ ಇದೆಲ್ಲವನ್ನ ಕೂಡ ಅದೇ ದೊಡ್ಡ ದೊಡ್ಡ ಮನೆಯಲ್ಲಿ ದೋಚ್ಕೊಂಡ್ ಬರ್ತಾ ಇದ್ನಲ್ಲ, ಅದೆಲ್ಲವನ್ನ ತೆಗೆದುಕೊಂಡು ಹೋಗಿ ತಮಿಳುನಾಡಿಗೆ ತಗೊಂಡು ಹೋಗಿ ಅದನ್ನ ಸೇಲ್ ಮಾಡಿ ಬರ್ತಾ ಇದ್ದ. ಅಲ್ಲಿ ಬಂದಂತಹ ದುಡ್ಡನ್ನ ಮತ್ತೊಂದು ಕಡೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡೋದ್ರ ಜೊತೆಗೆ ತನ್ನ ಆತ್ಮೀಯ ವಲಯದಲ್ಲಿ ಗುರುತಿಸ್ಕೊಂಡಿದ್ರಲ್ಲ ಸ್ನೇಹಿತರು, ಅವರು ಕೂಡ ಸಂಸಾರದ ನೌಕೆಯನ್ನ ಎಳೆದುಕೊಂಡು ಹೋಗೋದಕ್ಕೆ ಹೆಣಗಾಡ್ತಾ ಇದ್ರಲ್ಲ, ಅಂಥವ್ರಿಗೆ ಸಹಾಯ ಮಾಡಬೇಕು ಅಂತ ಅದೇ ದುಡ್ಡನ್ನ ಕೊಟ್ಟು ಕೆಲವರಿಗೆ ಆಟೋ ಕೂಡ ಕೊಡಿಸ್ಬಿಟ್ಟಿದ್ದ. ನೋಡಿ, ಆಟೋ ಓಡಿಸ್ಕೊಂಡು ನಿಮ್ಮ ಜೀವನ ಸರಿ ಮಾಡ್ಕೊಳ್ಳಿ, ನಿಮ್ಮ ಸಂಸಾರವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಇದೇ ರೀತಿ ಕಳ್ಳತನ ಮಾಡಿ ಬಂದಂತಹ ದುಡ್ಡನ್ನ ಅವರಿಗೆ ಖರ್ಚು ಮಾಡ್ತಿದ್ದ. ಮತ್ತೊಂದು ಕಡೆ ಚಿನ್ನ ಬೆಳ್ಳಿ ಏನೇ ಸಿಕ್ಕರು ಕೂಡ ಅದನ್ನ ತಮಿಳುನಾಡಿಗೆ ತಗೊಂಡು ಹೋಗಿ ಮಾರಾಟ ಮಾಡಿ ಅದೇ ದುಡ್ಡನ್ನ ಮತ್ತೆ ಬಡವರಿಗೆ ಹೆಲ್ಪ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದ. ಹೀಗೆ ಎಲ್ಲವೂ ಕೂಡ ಚೆನ್ನಾಗಿದೆ, ಎಲ್ಲವೂ ಕೂಡ ಸೆಟಲ್ ಆಯ್ತಪ್ಪ ಅಕ್ಕಪಕ್ಕದಲ್ಲಿ ತನ್ನ ಆಪ್ತ ಬಳಗದಲ್ಲಿರೋರ ಸಂಸಾರ ಅನ್ನೋಷ್ಟೊತ್ತಿಗೆ ಪೊಲೀಸರು ಬಿಡ್ತಾರ. ಈ ಕಳ್ಳರ ಗ್ಯಾಂಗ್ ಅನ್ನ ಈಗ ಬ್ಯಾಡರಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಪ್ರಮುಖವಾಗಿ ಈ ರೀತಿ ಕಳ್ಳತನ ಮಾಡ್ಕೊಂಡು ಬರ್ತಾ ಇದ್ರಲ್ಲ, ಈತ ಯಾರಿಗೂ ಏನು ಗೊತ್ತಾಗಿಲ್ಲ ಬಿಡು, ಆರಾಮಾಗಿದ್ದೀವಿ, ನಾನು ಕಳ್ಳತನ ಮಾಡಿದ್ದು ಯಾರಿಗೆ ಗೊತ್ತೇ ಆಗಿಲ್ಲ ಅಂತ ಈ ಶಿವು ಅಂಡ್ ಗ್ಯಾಂಗ್ ಭಾವಿಸಿತ್ತು. ಆದ್ರೆ ಯಾವ ಮನೆಯಲ್ಲಿ ಕಳ್ಳತನ ಆಗಿತ್ತಲ್ಲ, ಐಷಾರಾಮಿ ಜೀವನ ಮಾಡ್ಕೊಂಡಿದ್ರಲ್ಲ, ಅಂಥವರೆಲ್ಲ ಬಂದು ಬ್ಯಾಡರಹಳ್ಳಿ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ರೀತಿ ಮನೆ ದೋಚ್ಕೊಂಡು ಹೋಗಿದ್ದಾರೆ ಸರ್, ದಯವಿಟ್ಟು ಅವ್ರನ್ನ ಹುಡುಕಿ ನಮ್ದು ಬೆಳ್ಳಿ ಬಂಗಾರ ಎಲ್ಲ ವಾಪಸ್ ಕೊಡಿಸಿ ಅಂತ ಗೋಳಾಡಿರ್ತಾರೆ. ಯಾವಾಗ ಬ್ಯಾಡರಹಳ್ಳಿ ಪೊಲೀಸರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಿಸ್ಕೊಡ್ತಾರೋ ಆಗ ನೋಡಿ ಏರಿಯಾದ ಸಿಸಿ ಕ್ಯಾಮ್ರಾಗಳು, ಆ ಮನೆ ಸುತ್ತಮುತ್ತಲಿನ ಸಿಸಿ ಕ್ಯಾಮ್ರಾಗಳನ್ನ ಆಧರಿಸಿ ಈ ಶಿವು ಮತ್ತು ಅವರ ಗ್ಯಾಂಗ್ ಅನ್ನ ಈಗ ಬ್ಯಾಡರಹಳ್ಳಿ ಪೊಲೀಸರು ಬಂಧಿಸಿ ಕರೆತಂದಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಪ್ರಮುಖವಾಗಿ ಯಾಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ವಿ ಅಂತ ಅಂದ್ರೆ, ಹಲವು ಅಪರಾಧ ಪ್ರಕರಣಗಳು ಎಷ್ಟು ಸಾಮ ಅಂದ್ರೆ ಸಮಾಜಕ್ಕೆ ಮಾರಕ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ತೀವಿ. ಬಟ್ ಈತ ಮಾಡ್ತಾ ಇದ್ದಿದ್ದು ಕಳ್ಳತನ ಆದ್ರೂ ಕೂಡ ಆ ದುಡ್ಡನ್ನ ಬಡವರಿಗೆ ಖರ್ಚು ಮಾಡ್ತಿದ್ದ, ಬಡ ಮಕ್ಕಳಿಗೆ ಖರ್ಚು ಮಾಡ್ತಿದ್ದ, ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ನೆರವಾಗ್ತಿದ್ದ, ಹಲವರು ಜೀವನ ಕಟ್ಕೊಳ್ಳೋದಕ್ಕೆ ಆತ ಸಹಾಯ ಆಗಿದ್ದ ಅನ್ನೋ ಕಾರಣಕ್ಕೆ ಈ ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ತು ಅನ್ನೋ ಕಾರಣಕ್ಕೆ ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಬಟ್ ಏನೇ ಹೇಳಿ, ಅಪರಾಧ ಅಪರಾಧನೇ. ಕಾನೂನಿನ ಚೌಕಟ್ಟಿಯಲ್ಲಿ ಯಾರೆಲ್ಲ ತಪ್ಪು ಮಾಡಿದ್ದಾರೋ ಅಂಥವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗೇ ಆಗುತ್ತೆ. ಆ ಕೆಲಸ ಒಳ್ಳೆಯದೇ ಆಗಿರ್ಲಿ, ಕೆಟ್ಟದ್ದೇ ಆಗಿರ್ಲಿ, ಆದ್ರೆ ಯಾರು ಕೂಡ ಕಾನೂನು ಮೀರಿ ವರ್ತನೆ ಮಾಡೋ ಹಾಗಿಲ್ಲ. ಹಾಗಾಗಿ ಈಗ ಶಿವು ಅಂಡ್ ಗ್ಯಾಂಗ್ಗೆ ಕಾನೂನು ಪ್ರಕಾರ ಏನ್ ಶಿಕ್ಷೆ ಆಗುತ್ತೋ ಆ ಶಿಕ್ಷೆ ಆಗೇ ಆಗುತ್ತೆ. ಈ ಸ್ಟೋರಿ ನಿಮ್ಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಈಗಲೇ ಯಾರಾದ್ರೂ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸ್ಟೋರಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.